ಇದೇ ರೀತಿ ಆದ್ರೆ ಹಾಗಾದ್ರೆ ನಮ್ಗೆ ನೀವು ಲೆಕ್ಕ ಮಾಡಿ, ಹನ್ನೊಂದು ವರ್ಷಗಳ ಹಿಂದೆ, ಅದರ ಹಿಂದೆ ಯಾವನೇ ಒಬ್ಬ, ಯಾಕೆ ನಮ್ಗೆ ಮಹೇಶ್ ಶೆಟ್ಟಿ ಮಹೇಶ್ ಶೆಟ್ಟಿ ಅವರು ಇಷ್ಟ ಮತ್ತೆ ಒಬ್ಬ ಆದರ್ಶ ಮತ್ತೆ ಒಬ್ಬ ಒಬ್ಬ ಮಾರ್ಗದರ್ಶಕ ಅಂತ ನಮ್ಗೆ ಯಾಕೆ ಕಾಣ್ತಾ ಇದೆ ಹೇಳಿ? ಕಳೆದ ಹನ್ನೊಂದು ವರ್ಷಗಳ ಹಿಂದಿನವರೆಗೆ ಆ ಕ್ಷೇತ್ರದ ಬಗ್ಗೆ, ಆ ವ್ಯಕ್ತಿಗಳ ಬಗ್ಗೆ ಯಾರಾದರೂ ಚಕಾರ ಎತ್ತಿದವರು ಬದುಕುಳಿದ ವಿತ ಇತಿಹಾಸವೂ ಇಲ್ಲ. ಯಾರು ಯಾರು ಕೂಡ ಅಲ್ಲಿ ಸ್ವರ ತೆಗೆದವರು, ವಿರೋಧಿಸಿದವರಲ್ಲ. ಯಾಕಂತ ಹೇಳಿದ್ರೆ ಅವರು ಪಕ್ಕ ದೇವರ ಹೆಸರಿನಲ್ಲಿ ಮಾಡಿದ್ದು ಬ ಪಕ್ಕ ಮಾಫಿಯಾ ಅದು. ಜಗತ್ತಿನ ಎಲ್ಲಾ ದೇವ ಈಗ ಬಾ ಇದು ಕರ್ನಾಟಕದ ಎಲ್ಲಾ ದೇವಸ್ಥಾನ ದೇವಸ್ಥಾನಗಳು ಎಲ್ಲವೂ ಮುಜರಾಯಿ ಇಲಾಖೆಯಲ್ಲಿದೆ. ಯಾವಕ್ಕೋಸ್ಕರ, ಯಾವ ತ್ಯಾಗಕ್ಕೋಸ್ಕರ ಇದು ಮುಜರಾಯಿ ಇಲಾಖೆಗೆ ಒಳಪಟ್ಟಿಲ್ಲ. ಯಾಕಂತೇಳಿದ್ರೆ ರಾಜಕಾರಣಿಗಳು, ದಕ್ಷಿಣದ ಸಾಹಿತಿಗಳು, ಜ್ಯೋತಿಷಿಗಳು, ಅನೇಕ ಅನುಭವಿಗಳು, ಇವರು ಎಲ್ಲರೂ ಅವರೊಟ್ಟಿಗೆ ಸೇರಿ ಚಿಕ್ಕ ಅವರಿಗೆ ಅವರು ಕೊಟ್ಟಂತಹ ಒಂದು ಕಪ್ಪದಿಂದಾಗಿ ಅವರಿಗೆ ಬೇಕಾದಾಗ ತಾಳ ಕುಣಿದ್ರು. ಇಂದಿರಾ ಗಾಂಧಿ ಅವರನ್ನು ಆ ಸಮಯದಲ್ಲಿ ಇವರು ಬೇಕಾದಾಗ ಇಲ್ಲಿಯ ಧಾರ್ಮಿಕತೆಯನ್ನ, ಇಲ್ಲಿಯ ಬೇರೆ ಬೇರೆ ರೀತಿಯ ವಿಚಾರಗಳನ್ನ ಮನಗಾಣಿಸಿ ಆ ಸಮಯದಲ್ಲಿ ಅಲ್ಲಿಯೇ ಕೂತು ಇವರು ಯಾವ ಹಿಂದೂ, ಇವ ಯಾರ ಬಿಜೆಪಿ, ಇವರು ಯಾವ ಪಕ್ಷದವರು, ನಲವತ್ತೈದು ಐವತ್ತು ವರ್ಷ ಡೆಲ್ಲಿಯಲ್ಲಿ ಅವರ ಬೂಟಿಗೆ ಪಾಲಿಸ್ ಹಾಕಿದ ಈ ಪಾಪಿಗಳು ಕಾಂಗ್ರೆಸ್ಸಿನ ಜೊತೆ ಇದ್ದು ನಂತರ ಈಗ ಐದು ವರ್ಷ ತಾವು ಮಾಡಿದ ಸಂಪತ್ತು, ತಾವು ಮಾಡಿದ ಅಪರಾಧವನ್ನು ಮುಚ್ಚಲಿಕ್ಕೋಸ್ಕರ ಇವರು ರಾಜ್ಯಸಭಾ ಸದಸ್ಯ ಆಗಿ ನಿಂತದ್ದು ಇವರು ನೆನಪಿಡಿ. ಅವರಿಗೆ ರಾಜಕೀಯ ಸಿದ್ಧಾಂತಗಳಿಲ್ಲ, ಧರ್ಮದ ಚಿಂತನೆಗಳಿಲ್ಲ. ಯಾವ ಸಾಮಾಜಿಕ ಚಿಂತನೆ ಮಾಡಿದವರು ಅವರು? ಎಲ್ಲಿಯಾದ್ರೂ ಮಾತಾಡಿದಾರ? ನೀವು ನಮ್ಗೆ ಗೊತ್ತಾಗ್ತಾ ಇದೆ ದಾನಿಗಳು ಅಂತ ಹೇಳ್ತಾ ಇದ್ದೀರಲ್ಲ, ಯಾವ ರೀತಿಯ ದಾನಿಗಳು ಸ್ವಾಮಿ? ಓ ಮಲ್ಪೆಯ ಬಂದರಿನಿಂದ ಆದಂತ ದಾನಗಳು ಎಷ್ಟಿರ್ಬಹುದು? ಯಾರೇ ಹೋಗ್ಲಿ ಒಂದು ದಾನ ಕೊಟ್ಟಾಗ ಮಲ್ಪೆ ಬಂದರಿನಿಂದ ಇದ್ದವರು ಯಾರಾದ್ರೂ ಬಂದವರಿಗೆ ಇಲ್ಲ ಅಂತ ಹೇಳಿದವರು ಇದ್ದಾರಾ? ಒಬ್ಬ ರಿಕ್ಷಾ ಡ್ರೈವರ್ ಸಹ ನೀವು ಒಂದು ನನ್ನ ಮಲರಾಯನಿಗೋ ನನ್ನ ಕಂಚುಗಾರ ದೈವಕ್ಕೋ ಒಂದು ಏನಾದ್ರೂ ಆಗ್ತದೆ ಅಂದಾಗ ಪೆಟ್ರೋಲ್ ಗಿಟ್ರು ಐವತ್ತು ರೂಪಾಯಿ ಕೊಡ್ತಾರೆ, ಅದು ದಾನವಲ್ಲವೇ? ಎಲ್ಲಿಯಾದ್ರೂ ಇವರು ದಾನ ಅಂತ ಎಲ್ಲಿ ಕೊಟ್ಟಿದ್ದಾರೆ ಸ್ವಾಮಿ? ನೀವು ಹೋದ್ರೆ ಅಲ್ಲಿ ಧರ್ಮ ಅಂತ ಏನಿದೆ, ಏನು ಸಾಮಾಜಿಕ ಚಿಂತನೆಯನ್ನು ಮಾಡಿದ್ದಾರೆ. ಅನೇಕ ಕಡೆಗಳಲ್ಲಿ ಬೇರೆ ಬೇರೆ ಇಲ್ಲಿ ಅಂತ ಕಂಪನಿಗಳು ಬಂತು, ಕೃಷಿ ನಾಶ ಆಯ್ತು, ಬೇರೆ ಬೇರೆ ರೀತಿಯಲ್ಲಿ ರೈತರ ಭೂಮಿಗಳು ಹೋಯ್ತು. ಎಲ್ಲಿಯಾದ್ರೂ ಸ್ವರ ಎತ್ತಿದಾರ ನೆನಪಿಡಿ. ರೈತರ ಭೂಮಿಗಳು ಹೋದಾಗ ಎಲ್ಲಿಯಾದ್ರೂ ಸ್ವರ ಎತ್ತಿದಾರ? ಅನೇಕ ಕಡೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಬೇಕಾಗುವ ಈ ಹಿಜಾಬ್ ಗಿಜಾಬ್ ಬೇರೆ ಬೇರೆ ರೀತಿಯ ವಿದ್ಯಾರ್ಥಿ ಗಲಾಟೆಗಳು, ಡೊಂಬಿಗಳು, ಧರ್ಮ ಅಧರ್ಮಗಳು, ಹಿಂದೂ ಮುಸ್ಲಿಂಗಳೆಲ್ಲ ಏನೇನೇ ಗಲಾಟೆಗಳು ನಡೆದಾಗ ಆ ಮಾತನಾಡುವ ಮಂಜುನಾಥ ಎಲ್ಲಿಯಾದ್ರೂ ಒಂದು ಸ್ವರ ಎತ್ತಿದಾನ? ಅಲ್ಲ, ಧಾರ್ಮಿಕತೆ ನಮ್ಗೆ ಹಾಳಾಗ್ತಾ ಇದೆ, ಧಾರ್ಮಿಕತೆ ವ್ಯಾಪಾರೀಕರಣ ಆಗ್ತದೆ, ದೈವತ್ವಗಳು ದೈವ ಆರಾಧನಾ ನಿಯಮಗಳು ಬದಲಾಗ್ತದೆ, ಅನೇಕ ಕಡೆಗಳಲ್ಲಿ ಆರಾಧನಾ ಭಯೋತ್ಪಾದನೆಗಳು ಆರಂಭ ಆಗ್ತದೆ, ಅನೇಕ ಕಡೆಗಳಲ್ಲಿ ಬಡವರಿಗೆ ದೇವರನ್ನು ನಂಬದ ಸ್ಥಿತಿಗಳಾಗ್ತದೆ, ಎಷ್ಟೋ ಕಡೆಗಳಲ್ಲಿ ನಮ್ಮ ದ್ರಾವಿಡ ಪರಂಪರೆ ಒಂದು ರೀತಿಯ ದಿಕ್ಕು ತಪ್ತಾ ಇದೆ. ಎಲ್ಲಿಯಾದರೂ ಸ್ವರ ಎತ್ತಿದಾರಾ?
ಸಾಹಿತ್ಯ ಲೋಕಕ್ಕೆ ಸಾಹಿತ್ಯವನ್ನ ಸಮ್ಮೇಳನಗಳು ಮಾಡ್ತಾರೆ. ಎಲ್ಲಿಯಾದ್ರೂ ಸಾಹಿತ್ಯಕ್ಕಾದ್ರೂ ಒಂದು ದಿನದವರು ಏನಾದ್ರೂ ಮಾಡಿದ್ದಿದೆಯಾ? ಅಲ್ಲ, ನೀವು ಅಲ್ಲಿ ಹೋಗ್ತಾ ಇದ್ದೀರಿ, ಏನಾದ್ರೂ ನೀವು ಧರ್ಮಕ್ಕೆ ಸ್ವೀಕಾರ ಮಾಡಿದ್ದೀರಾ? ನೆನಪಿಡಿ, ಅವರೊಂದು ಇಡೀ ವಸ್ತು ಸಂಗ್ರಹಣವನ್ನು ಸಂಗ್ರಹಾಲಯವನ್ನೇ ಮಾಡಿದ್ರು. ಆ ವಸ್ತು ಸಂಗ್ರಹ ಆ ಸಮಯಕ್ಕೆ ಈ ಕಚ್ಚೆಯವರು ಮಾಡಿದಂತ ವಸ್ತು ಸಂಗ್ರಹ ಅನೇಕ ಕಡೆಗಳಿಂದ ಬಂಗಾರವೇ ಬರ್ತಿತ್ತು. ಬಂಗಾರ ಬಂಗಾರವನ್ನೇ ಕೊಟ್ಟಿದ್ರಂತೆ. ಅಲ್ಲಿ ಇರುವಾಗ ಎಷ್ಟೋ ಕಿಲೋ ಕಟ್ಟಲೆ ಬಂಗಾರಿನ ಒಂದು ಹೆಂಗಸು ಫೋನ್ ಮಾಡಿತ್ತು, ನನ್ನ ಅಜ್ಜನ ಪರ್ಸು ಬಂಗಾರದ್ದಿತ್ತು, ಮತ್ತೆ ಇದು ಇರೋ ಅಡಿಕೆ ಕಟ್ ಮಾಡುವ ಸುಲಿಗೆ ಇದು ಮಾಡುವಂತ ಒಂದು ಬಂಗಾರದಿತ್ತು, ಅದನ್ನಲ್ಲಿ ನಾವು ಕೊಟ್ಟಿದ್ದೇವೆ, ಈಗ ಕಾಣ್ತಾ ಇಲ್ಲ ಅಂತೇಳಿ. ಎಲ್ಲರೂ ಕೊಟ್ಟದ್ದು. ಈ ಭಾಗದ ಒಬ್ಬರು ಮೂರ್ತಿಯನ್ನ ಕೊಟ್ಟಿದ್ರು. ಮೊನ್ನೆ ಅವ್ರು ಕೇಳಲಿಕ್ಕೆ ಹೋದಾಗ ಇದೇ ಕಚ್ಚೆಯವನು ಇದೇ ಕಚ್ಚೆಯವನು ಎಲ್ಲ ಇಲ್ಲಿ ಕೊಟ್ಟದನ್ನು ಮತ್ತೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಬೈದು ಕಳಿಸಿದಾನಂತೆ. ನೋಡಿ, ಅನೇಕ ಬಂಗಾರದ ಇಬ್ಬ ವಸ್ತುಗಳಿತ್ತು. ಇದನ್ನ ವಸಂತ ಮಾಲಿಂದ ಮಂಜೂಷದ ಕಟ್ಟಡಕ್ಕೆ ಸ್ಥಳಾಂತರಿಸುವ ನೆಪದಲ್ಲಿ ಅಲ್ಲಿರುವಂತ ಅನೇಕ ಬಂಗಾರದ ವಸ್ತುಗಳನ್ನ ಮಾರಿ ಅಲ್ಲಿ ಒಂದು ಒಳಗಡೆ ಅವರೊಳಗಡೆ ಕಲ್ಲರೊಳಗೆ ಚಪ್ಪಲಿ ಕದ್ದವನ ಚಪ್ಪಲಿ ಕದಿಬೇಕು ಅಂತ ಒಂದು ಗಾದೆ ಇದೆ ಅಲ್ವಾ? ಇದು ಯಾರ ಕತೆ? ಆ ಇಬ್ಬರು ಹಕ್ಕಿ ಪಿಕ್ಕಿಗಳೆಲ್ಲ ಅವನಿಗಿಂತ ಒಬ್ಬ ಅಣ್ಣ ಯಾರು, ತಮ್ಮನ ಅಣ್ಣ ಇದ್ದಾನೊಬ್ಬ, ಆತ ಈ ಬಂಗಾರವನ್ನ ಕದ್ದು ಆ ಸಮಯದಲ್ಲಿ ನಿಡ್ಲೆಯಲ್ಲಿ ದೊಡ್ಡ ಭೂಮಿ ತೆಗೆದ ಇತಿಹಾಸ ಇದೆ. ಇದು ಎಲ್ಲ ನೋಡಿದವರು ಬಲ್ಲವರು ಹೇಳಿದ್ದು ಸ್ವಾಮಿ. ಮುಂದಿನ ದಿನ ಇವರೆಲ್ಲ ರಾಮ್ ಪೇಜಲ್ಲಿ ಬರ್ತಾರೆ, ನೆನಪಿಡಿ. ಅಲ್ಲಿ ಅವರೊಳಗೆ ಒಂದು ಕಲ್ಲರಿದ್ದಾರೆ. ಯಾಕಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಅವರು ಧರ್ಮಿಗಳಲ್ಲ, ದಾನ ಮಾಡುವ ದಾನಶೂರರು ಅಲ್ಲ, ಅವರಲ್ಲಿ ದಾನದ ಯಾವುದೇ ಗುಣಗಳಿಲ್ಲ. ನೀವು ನೆನಪಿಡಿ, ಅಲ್ಲಿ ಧರ್ಮ ಧರ್ಮ ಅನ್ನಪ್ಪನಿಗೆ ಯಾವ ರೀತಿಯ ಮಾತು ಕೊಟ್ಟಿದ್ದಾರೆ. ಅನ್ನಪ್ಪ ತನ್ನ ಪ್ರತಿಯೊಬ್ಬ ಗಡಿ ಗಡಿ ಹಿಡಿದು ಪಟ್ಟದಾರನಿಗೆ ಮೂಲ್ಯ ಕೊಡ್ಬೇಕಿದ್ರೆ ಒಂದೇ ಒಂದು ಮಾತು ಹೇಳ್ತದೆ ಅದು. ಕಟ್ಟೋಡು ಬತ್ತನಾನ ಕನ್ನೋರಿಸಲ, ಬಡವಡು ಬತ್ತನಾನ ಬಂಜಿ ಪೂಜಲ, ವಿದ್ಯೆ ಜನನಾಗಿ ವಿದ್ಯೆ ಕೊರ್ಲ, ಧರ್ಮ ಜನನಾಗಿ ಧರ್ಮ ಕೊರ್ಲ, ಜ್ಞಾನ ಜನನಾಗಿ ಜ್ಞಾನ ಕೊರ್ಲ, ಧರ್ಮ ನಡಪಾದುಂತಲ, ಧರ್ಮನು ನತ್ತಂದೆ ಅಧರ್ಮನು ಬಂತುಂತೆ ಅನ್ನಂಡ ಯಾನು ಕುಟುಂಬ ಬಿಡ್ದುಂಟ ಅಂದ್ರೆ ನಾನು ಇಲ್ಲಿಂದ ಬಿಟ್ಟು ಹೋಗ್ತೇನೆ, ನೀನು ಅಧರ್ಮ ಮಾಡಿದ್ರೆ ಅಂತ ಕೊಟ್ಟದ್ದು. ಅಂತ ಕೊಟ್ಟಂತ ಧರ್ಮವನ್ನ ಮಂಜ ಹೆಗ್ಡೆಯವರೆಗೆ ಮಂಜ ಹೆಗ್ಡೆಯವರೆಗೆ ಸಾಧಾರಣವಾಗಿ ಒಂದು ಅಂತರದಲ್ಲಿ ಸಮಾನಾಂತರವಾಗಿ ಬಂದಿದ್ರೆ, ಮಂಜ ಹೆಗ್ಡೆ ನಂತರದ ಇವರೆಲ್ಲರೂ ಏನು ಮಾಡಿದ್ದಂತ ಹೇಳಿದ್ರೆ ಅಲ್ಲಿ ಯಾವುದೇ ಒಂದು ರೀತಿಯ ಧರ್ಮಗಳಿಲ್ಲ. ಯಾವ ಮಕ್ಕಳಾದ್ರೂ ಶಾಲೆಯಲ್ಲಿ ಉಚಿತವಾಗಿ ಶಿಕ್ಷಣ ಪಡೆದ ಇತಿಹಾಸ ಇಲ್ಲ. ಯಾವ ಶಾಲೆಯಲ್ಲಿ ಬಿಲ್ಲು ಕೊಡ, ಯಾವ ಆಸ್ಪತ್ರೆಯಲ್ಲಿ ಬಿಲ್ಲು ಕೊಡದೆ ನಾವು ಬಂದದ್ದಿಲ್ಲ. ನೆನಪಿಡಿ, ನೇತ್ರಾವತಿಯಲ್ಲಿ ಮುಳುಗಿ ಹೋದ ತಕ್ಷಣ ರಿಕ್ಷಾದಿಂದ ಕೊಡ್ಲಿಕ್ಕೆ ಹಣ, ರಿಕ್ಷಾದಿಂದ ಹೋದಾಗ ನೀವು ದರ್ಶನಕ್ಕೆ ಹಣ, ದರ್ಶನದಿಂದ ಯಾವುದೇ ಒಂದು ಹಾಜ ಉಸುಲು ಬಿಡ್ಬೇಕಾದ್ರೆ ಅಲ್ಲಿ ಅಲ್ಲಿ ಕೊಡ್ಬೇಕು, ಆಚೆ ಈಚೆ ನೀವು ವಸ್ತು ಸಂಗ್ರಹಾಲಯಕ್ಕೆ ಹೋದ್ರೆ ಅಲ್ಲಿ ಬರ್ಬ ಹಣ ಕೊಡ್ಬೇಕು, ಚಪ್ಪಲ್ ಇಡ್ಬೇಕಾದ್ರೆ ಅಲ್ಲಿ ಹಣ ಕೊಡ್ಬೇಕು, ದೇವರಿಗೆ ಕೂದಲು ತೆಗಿಬೇಕಾದ್ರೆ ಅಲ್ಲಿ ಹಣ ಕೊಡ್ಬೇಕು, ಊಟದ ಸ್ಟ್ಯಾಂಡಿಗೆ ಆಗುವಾಗ ಹರಿಕೆ ಬೇರೆ ಬೇರೆ ರೀತಿಯಲ್ಲಿ ಹಾಕಿ ನೀವು ಅನ್ನಪೂರ್ಣೇಶ್ವರಿ ಛತ್ರವನ್ನ ಪ್ರವೇಶಿಸುವಾಗ ನೀವು ಸಾಧಾರಣವಾಗಿ ಐನೂರರಿಂದ ಆರ್ನೂರು ರೂಪಾಯಿ ಹರಕೆ ಹಾಕಿರ್ತೀರಿ. ಅಷ್ಟೊತ್ತಿಗೆ ಬಿರ್ಲಾ ಕಂಪನಿಯವರು ಇನ್ನೂ ಏಳು ವರ್ಷ ಕೊಟ್ಟಂತ ಅನ್ನದಾನವನ್ನ ನಮಗೆ ಹರಿಕೆಯ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಅನ್ನಪನ ಲೆಕ್ಕದಲ್ಲಿ ನಾವು ಧರ್ಮಕ್ಕೆ ಕುಡಿದ್ರು ಅವರು ಅದರಲ್ಲಿ ಹಣ ಮಾಡ್ತಾ ಇದ್ದಾರೆ, ನೆನಪಿಡಿ. ಇನ್ನು ಇವತ್ತಿಗೂ ಬಿರ್ಲಾ ಸಂಸ್ಥೆ ಇನ್ನು ಏಳು ವರ್ಷಕ್ಕೆ ಬೇಕಾಗುವಂತ ಅನ್ನದಾನವನ್ನು ಕೊಟ್ಟಿ ಬಾಬ್ತನ್ನು ಕೊಟ್ಟಾಗಿದೆ. ನಾವು ತಿನ್ನುವಂತಹ ಅನ್ನಕ್ಕೆ ಒಂದು ಅಸಲಿ ರೇಟು ಹದಿಮೂರರಿಂದ ಹದಿನಾಲ್ಕು ರೂಪಾಯಿ ಆಗುತ್ತದೆ. ಅಲ್ಲಿಯವರೆಗೆ ನಿಮ್ಮ ಕಿಸೆಯಿಂದ ಯಾವುದಾದ್ರೂ ನೀವು ಧರ್ಮಕ್ಕೆ ನಿಮ್ಮ ಅನುಭವಕ್ಕೆ ಬರ್ತದ? ನಾವು ನಮ್ಮನ್ನ ನಮ್ಮ ಕ್ಷೇ ಈ ಕ್ಷೇತ್ರವನ್ನ ಆ ದೇವರನ್ನು ಯಾವುದೇ ರೀತಿಯಲ್ಲಿ ನಾವು ಮಾಡುದಲ್ಲ, ನಾವೆಲ್ಲರೂ ಭಕ್ತರು. ಅಲ್ಲಿಯವರೆಗೆ ಏನಾದ್ರೂ ಆ ಕ್ಷೇತ್ರದಿಂದ ಧರ್ಮಕ್ಕೆ ಬಂದದ್ದಿದೆಯಾ? ದೀಪ ತೋರಿಸ್ತಾರೆ, ಫೋಟೋ ತೆರಿತಾರೆ, ಭಜನೆ ಮಾಡ್ತಾರೆ, ಬಡ್ಡಿ ಕೊಡ್ತಾರೆ, ನಿಮ್ಗೆ ಮಧ್ಯವರ್ಜನ ಶಿಬಿರ ಮಾಡ್ತಾರೆ, ಏನೇನ್ ಮಾಡ್ತಾರೆ. ಅಲ್ಲಿ ಲೋಕಲ್ ಇಂದ ಎಲ್ಲ ಐವತ್ತು ನೂರು ಕಲ್ಸ್ ಮಾಡಿ ಅಲ್ಲಿಂದಲೂ ಸ್ವಲ್ಪ ಹಣ ಅಲ್ಲೇ ಹೋಗ್ತದೆ ವಾಪಸ್. ನೀವು ಎಲ್ಲಿಯಾದ್ರೂ ಅಲ್ಲಿಂದ ಬಂದದ್ದು ಮಧ್ಯವರ್ಜನ ಶಿಬಿರಕ್ಕೆ ಅಲ್ಲಿಂದ ಬಂದದ್ದು ಹಣ ಇದೆಯಾ? ಇದೆಯಾ? ಯಾವ ಶಾಲೆಯಲ್ಲಿ ನನ್ನ ಮಗು ಮೆರಿಟ್ ಒಂದು ನೂರು ಹಂಡ್ರೆಡ್ ಪರ್ಸೆಂಟ್ ಫ್ರೀ ಸೀಟ್ ಅಲ್ಲಿ ಕಲ್ತದ್ದು ಅಲ್ಲಿದೆಯಾ? ಇಂಥ ಯಾವುದೇ ಆಗಲಿ ಒಂದೇ ಒಂದು ಧರ್ಮದ ಅಲ್ಲಿ ಬಿದ್ದಂತ ಹಳೆಯ ಬಟ್ಟೆಗಳು, ಚಡ್ಡಿ, ಚಪ್ಪಲ್ಗಳೆಲ್ಲವನ್ನ ನಿಮಗೆ ಸ್ವಚ್ಛ ಭಾರತದ ನೆಪದಲ್ಲಿ ಆ ಕಾರ್ಯಕರ್ತರನ್ನ ಉಪಯೋಗಿಸಿ ಎಲ್ಲೋ ಒಂದೊಂದು ಕಡೆ ರಾಶಿ ಹಾಕಿಸಿ ಕೊನೆಗೆ ಅದನ್ನು ಏಲಂ ಮಾಡಿ ಹತ್ತರಿಂದ ಹದಿನೈದು ಲಕ್ಷ ಪಡೆಯುವಂತ ತಿಂತಾ ಇದ್ದಾರೆ ಸ್ವಾಮಿ ಅವರು. ಹಳೆಯ ಅಯ್ಯಪ್ಪ ಭಕ್ತಾದಿಗಳ ಮಲೆ ಮಾಲೆಯನ್ನು ತೊಳೆದು ಮಾರ್ತಾ ಇದ್ದಾರೆ. ನಿಮಗೆ ನೆನಪಿದೆ, ವಿಶ್ವಕರ್ಮ ಸಂಸ್ಕೃತಿ ಅಂತ ಇಲ್ಲಿ ಒಂದು ಭಾರಿ ದೊಡ್ಡ ಸಂಸ್ಕೃತಿ. ನಮ್ಮ ಅನೇಕ ಕಡೆಗಳಲ್ಲಿ ಜಾತ್ರೆಯ ಎಡಬಲಗಳಲ್ಲಿ ಬೆಳ್ಳಿ ಮಾರುವಂತ ಒಂದು ನಿಯಮ ಇದೆ. ಅನೇಕ ಒಳ್ಳೆಯಂತ ಒಳ್ಳೆಯ ವಿಶ್ವಕರ್ಮರೆಲ್ಲರೂ ಎಲ್ಲರಿಗೂ ಅನೇಕ ತನ್ನ ವೃತ್ತಿಯ ಕೊನೆಗೆ ಅವರಿಗೊಂದು ಅವರ ಕಲೆ ಇದೆ, ಅವರಿಗೊಂದು ಏನಾದ್ರೂ ಜೀವನೋಪಾಯಕ್ಕೆ ಅಂತ ಒಂದು ನಮ್ಮ ಹಿರಿಯರ ಕಾಲದಲ್ಲಿ ಮಾಡಿದ್ದು. ಅವರು ಏನಾದ್ರೂ ಬೆಳ್ಳಿಯ ಬೆಳ್ಳಿಯ ತೊಟ್ಟಿಲು, ಮಗು, ತೆತ್ತಿ, ದರ್ಪ, ಜಿಡೆ ಎಲ್ಲ ಏನಾದ್ರೂ ಮಾರ್ಕೊಂಡಿರ್ತಾರೆ, ನರಂಬು ಇದೆಲ್ಲ ಮಾರ್ಕೊಂಡಿರ್ತಾರೆ. ಅನೇಕ ದೇವಸ್ಥಾನದಲ್ಲಿ ಕಾಣ್ತೀರಿ, ಅದೊಂದು ಗೌರವ, ಅದು ಅವರಿಗೊಂದು ಗೌರವ, ಅದಕ್ಕೊಂದು ಮೌಲ್ಯ ಕೊಡ್ಲಿಕ್ಕೆ ಇಲ್ಲೊಂದು ಇಷ್ಟ ಅಂತ ಕೊಡುತ್ತೆಗಳದು. ಇದು ಇವತ್ತು ಧೂಪದ ಕಟ್ಟೆ ಅಂತ ಜಾಗದಲ್ಲಿ, ಕ್ರಿಶ್ಚಿಯನ್ ಸ್ಥಳದಲ್ಲೂ ಇವತ್ತು ಮಾರ್ತಾರೆ. ಆಚೆ ನೋಡಿದರೆ ಒಂದು ಕಾರ್ಕಳದ ದರ್ಗಾದಲ್ಲಿಯೂ ಹರಿಕೆ ಎತ್ತು ಮಾರ್ತಾರೆ. ನಮ್ಮ ಇವತ್ತಿನ ಇಲ್ಲಿ ಜುಮಾದಿ ಬಂಟನ ಜಾಗವೋ ಅಲ್ಲ, ಇಲ್ಲಿ ಮಾಲಿಂಗೇಶ್ವರನ ಸಾನ್ನಿಧ್ಯವೋ ಅಲ್ಲಿ ಯಾವುದೇ ರೀತಿಯಲ್ಲಿ ಎಲ್ಲ ಕಡೆ ಬೆಳ್ಳಿಯ ತಟ್ಟೆಗಳನ್ನು ಮಾಡ್ತಾರೆ. ಆದ್ರೆ ಇವತ್ತು ಕಚ್ಚಾ ಗ್ಯಾಂಗಿನ ಧರ್ಮಸ್ಥಳದಲ್ಲಿ ಎಲ್ಲಿಯಾದರೂ ಅಂತ ಒಂದು ಎರಡು ಕಡೆ ನೀವು ನೋಡಿದಿರಾ? ನೆನಪಿಡಿ, ಅವರು ವಿಶ್ವಕರ್ಮರನ್ನ ಅಲ್ಲಿಂದ ಓಡಿಸಿ ಈಗ ಅದೇ ಅವರು ಡಬ್ಬಿಯಿಂದ ಮಾಡಿದ್ದು ಒಂದು ಹರಿಕೆಯನ್ನ ಕೌಂಟರ್ ಇಂದ ಕೊಡುವಂತ ರಿಟರ್ನ್ ಕೊಟ್ಟು ಅದನ್ನೇ ಮತ್ತೆ ಮತ್ತೆ ಕೊಟ್ಟು ಒಂದಕ್ಕೆ ಮೂವತ್ತ ಮೂವತ್ತು ಐವತ್ತು ಹತ್ತು ಇಪ್ಪತ್ತು ಇದ್ದದ್ದು ನೂರೈವತ್ತನ್ನು ಇನ್ನೂರು ರೂಪಾಯಿಗೆ ಮಾರ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದು ವಿಶ್ವಕರ್ಮ ಸಾಂಸ್ಕೃತಿಕವಾಗಿ ಆದ್ರೂ ಏನಾದ್ರೂ ಉಳಿಸಿದಾರ ಅವರು? ಅಲ್ಲಿ ಏನಿದೆ? ನಾನು ಇಲ್ಲೂ ಇಲ್ಲಿದ್ದವರಿಗೆ ಕೇಳುವಂಥದ್ದು, ಏನಾದ್ರೂ ಅಲ್ಲಿ ಒಂದು ರೂಪಾಯಿ ಆದ್ರೂ ನಿಮ್ಗೆ ಅಲ್ಲಿ ನಿಮ್ಗೆ ನಮ್ಗೆ ಧರ್ಮಕ್ಕೆ ನಾನು ಪಡ್ಕೊಂಡಿದ್ದೇನೆ, ನೋಡಿ, ನಮ್ಮ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ, ಇಲ್ಲಿ ಇಲ್ಲಿಯ ನಮ್ಗೆ ಸೂರಾಲ್ನ ಮಟ್ಟಿಗೆ ಸೂರಾಲಿನ ಮಾಲಿಂಗೇಶ್ವರನೇ ದೊಡ್ಡ, kokkarne ಮಟ್ಟಿಗೆ ಇಲ್ಲಿ ಮಾಲಿಂಗೇಶ್ವರನ ಜುಮಾದಿಯ ಮಲಸಾರವ ಕಂಬಿಗಾರವ ಕೋರ್ದಬ್ಬ ನಂಗೆ ನಮ್ಗೆ ದೊಡ್ಡ ವಿಚಾರ ಅಲ್ಲ. ಇಲ್ಲಿ ದುರ್ಗಾ ಪರಮೇಶ್ವರಿ. ನೀವು ಇನ್ನೊಂದು ಸ್ಪಷ್ಟವಾಗಿ ನೀವು ಹೋಗುವವರು ಅನ್ನಪ್ಪನ ಮುಖವನ್ನು ನೋಡಿ, ಮಂಜುನಾಥನಿಗೂ ಸಾಷ್ಟಾಂಗ ನಮಸ್ಕಾರ ಮಾಡಿ ಪ್ರಾರ್ಥಿಸಿ, ಐವೇರು ದೈವಗಳನ್ನು ಪ್ರಾರ್ಥಿಸಿ. ಆದರೆ ಒಂದು ತೀರ್ಮಾನ ಮಾಡಿ, ಆ ಗೇಟಿನ ಒಳಗಡೆ ಹೋದಾಗ ಯಾವುದೇ ಒಂದು ರೂಪಾಯಿಯನ್ನು ನಾವಲ್ಲಿ ಹರಿಕೆ ಹಾಕಲಾರೆವು. ನಾವು ಯಾವುದೇ ಒಂದು ರೂಪಾಯಿ ಅಲ್ಲಿ ಹೋಗಿ ಅಲ್ಲಿ ಅಲ್ಲಿಯ ಸಂಬಂಧ ಇಡಿ, ಅಲ್ಲಿ ಪ್ರಾರ್ಥನೆ ಮಾಡಿ. ಆ ನಂಬಿಕೆ ಇದೆ, ಆ ಮಣ್ಣಲ್ಲಿ ಸತ್ವ ಇದೆ, ಆ ಮಣ್ಣಿನಲ್ಲಿ ಸತ್ಯ ಇದೆ, ಅನ್ನಪ್ಪನ ಸಾನ್ನಿಧ್ಯ ಇದೆ, ಎಲ್ಲವೂ ಇದೆ. ನಾನು ಯಾಕಂತ ಹೇಳಿದ್ರೆ ಇದು ದುರುಪಯೋಗ ಆಗುವುದು ನಿಲ್ಲುತ್ತಾ ಇದೆ. ಒಬ್ಬರಿಂದೊಬ್ಬರಿಗೆ ತಿಳಿಸುವಂತ ಕೆಲಸ ಮಾಡ್ಲಿ. ಇವತ್ತಿನ ಈ ಹಣದಿಂದ ಯಾರಿಗೆ ಹೋಗ್ತದೆ? ನಾವು ಹಾಕಿದ ಹಣದಿಂದ ಕರ್ನಾಟಕ ಇವತ್ತು ಇಡೀ ಅನೇಕ ನಮ್ಮ ಸಂಸದರ ಶಾಸಕರನ್ನ ಸಾಕುವಂತ ಕೆಲಸಗಳಾಗ್ತಾ ಇದೆ. ಇವತ್ತು ಕರ್ನಾಟಕ ಎಲೆಕ್ಷನ್ ಫಂಡ್, ಬೇರೆ ಬೇರೆ ಫಂಡ್ಗಳು ಇದೆಲ್ಲ ಹೋಗುವಂಥದ್ದು ಎಲ್ಲಿಂದ? ಇಲ್ಲಿಂದ ಹೋಗ್ತಾ ಇದೆ. ದಯವಿಟ್ಟು ಇವತ್ತು ಇದನ್ನು ಯಾರಾದ್ರೂ ಇಲ್ಲಿ ನೆನಪಿಡಿ, ಒಬ್ಬ ಕೂಲಿ ಕಾರ್ಮಿಕನು ಎಂಟು ಗಂಟೆ ದುಡಿದು ಅಲ್ಲ ಒಂದು ಹತ್ತು ಗಂಟೆ ದುಡಿದು ಆರ್ನೂರು ರೂಪಾಯಿ ಪಡ್ಕೊಳ್ತಾರೆ. ಆದರೆ ಈ ಕಚ್ಚಾ ಗ್ಯಾಂಗಿನ ಸಂಸಾರ ಇವತ್ತಿನವರೆಗೆ ಬುಗುರು ಬೆರಳು ನೀರಿಗೆ ಹಾಕದೆ, ಒಂದೇ ಒಂದು ಬೆಗ ಬೆವರು ಹೋಗದೆ, ಭಕ್ತರು ಹಾಕಿದ ದಿನಕ್ಕೆ ಹಾಕಿದ ಎರಡು ಕೋಟಿ ರೂಪಾಯಿಯನ್ನ ಡಬ್ಬಿಯೊಳಗೆ ಅಂಡಿಯೊಳಗೆ ತುಂಬಿಸಿ ನೆಮ್ಮದಿಯಾಗಿ ಪಾಲು ಬಂಡವಾಳ ಮಾಡಿ ಬೇರೆ ಬೇರೆ ಮಾಡ್ತಾರೆ. ನೆನಪಿಡಿ, ಒಂದು ಹೆಂಗಸೆ ಫೋನ್ ಮಾಡಿ ಹೇಳಿತು, ಅದು ಯಾವ್ದು ಈಗ ನಿಮ್ಗೆ ನಮ್ಗೆ ತುಲಭಾರ ಕೊಡುವಾಗ ಒಂದು ಹೆಂಗಸಿನ ತುಲಭಾರ ಇತ್ತಂತೆ. ಆ ತುಲಭಾರ ಇಟ್ಟಾಗ ಏನಾಯ್ತಂತ ಹೇಳಿದ್ರೆ ತೆಂಗಿನಕಾಯಿಯ ತುಲಭಾರ ಹೇಳಿದ್ರು. ಯಾರು ಇದು? ಯಾರ್ಯಾರು ಯಾರು ಅಲ್ಲಿನ ಮ್ಯಾನೇಜರ್ ಗಿಂಜರ್ ಮಾತಾಡಿದಲ್ಲ, ಈ ಪಕ್ಕ ನಮ್ಮ ಕಚ್ಚೆ ರಾಜ್ಯಸಭಾ ಸದಸ್ಯ, ಡಮ್ಮಿ ರಾಜ್ಯಸಭಾ ಸದಸ್ಯ, ಆತನ ಆತ ಮಾಡಿದಂತ ತೆಂಗಿನಕಾಯಿಯ ಜುಟ್ಟನ್ನು ತೆಗೆಸಿದನಂತೆ. ಎಲ್ಲಿಯವರೆಗೆ ಅವನ ವ್ಯಾಪಾರದ ಮನೋಭಾವವನ್ನು ವ್ಯಾಪಾರಿ ಅಂತ ನೋಡ್ಕೊಳ್ಳಿ. ಕೇಳಿದ್ರಂತೆ ಪಾಪ ಹುಡುಗಿ, ಸರ್ ಅದರಲ್ಲೇ ಬಂದದ್ದು ಜುಟ್ಟು ತೆಗೆದ್ರೆ ಎಲ್ಲಿಯಾದ್ರೂ ಒಂದೆರಡು ಕಾಯಿ ಕಡಿಮೆ ಆದ್ರೆ ನಿನ್ ಸೀರೆ ತೆಗಿ ಅಂತ ಕೇಳಿದನಂತೆ, ತೂಕ ಸರಿಯಾಗ್ಬೋದು ಅಂತ ಲೆಕ್ಕ ಹಾಕಿ ನೀವು. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಚಪ್ಪಲಿಯನ್ನ ರೆಡಿ ಮಾಡ್ಕೊಳ್ಳಿ. ಮುಂದಿನ ದಿನ ನಿಮ್ಮ ಆಸೆ ಆಕಾಂಕ್ಷೆಗಳು ಎಲ್ಲವನ್ನ ನಮ್ಮ ಅನ್ನಪ್ಪ ಈ ಮಣ್ಣಿನ ಸತ್ಯಗಳು ನೆರವೇರ್ತವೆ. ಯಾಕಂತ ಹೇಳಿದ್ರೆ ಖಂಡಿತವಾಗಿಯೂ ಅವರು ನಿನ್ನೆಯವರೆಗೆ ನಾವು ನೀವು ನಮ್ಮ ಇಲ್ಲಿ ತಂದು ಅವರನ್ನ ಅಲಂಕೃತ ವಾಹನದಲ್ಲಿ ಮೆರವಣಿಗೆ ಮಾಡೋದು, ಅವರ ಎದುರು ಪೂರ್ಣ ಕುಂಭ ಸ್ವಾಗತ ಮಾಡೋದು, ಅವರನ್ನ ನಾವು ಏನೇನ ಮಾಡ್ಕೊಂಡೆವು. ನಾವು ಹೇಳಿದೆವು, ನಾವು ಇಷ್ಟರವರೆಗೆ ಯಾರನ್ನು ಕೊಂಡೋದೆವು? ನಾವು ಒಂದು ಪಾಪಿಯನ್ನ ನಾವು ಸುತ್ತಾಡಿಸ್ಕೊಂಡದ್ದು ಗೊತ್ತಾ? ಇದಕ್ಕೋಸ್ಕರ ಸಭೆ ಸಮಾರಂಭಗಳು, ಈ ಈ ಆಂದೋಲನಗಳು ಯಾಕಂತ ಹೇಳಿದ್ರೆ ಅನೇಕರಿಗೆ ಅಲ್ಲಿ ಭಾವನಾತ್ಮಕದೊಟ್ಟಿಗೆ ನಮ್ಮೊಂದು ಸಂಬಂಧ ಬೆಳೆದಿದೆ. ಆ ಸಂಬಂಧವನ್ನ ನೇರ ಕಳ್ತಲಿಕ್ಕೆ ಕಷ್ಟ ಇದೆ. ಆದ್ರೆ ನಿಮಗೆ ಸ್ಪಷ್ಟವಾಗಿ ನಾವು ಇಷ್ಟನ್ನು ಮಾತ್ರ ಹೇಳಬಲ್ಲೆವು. ಏನು ಮಾತಾಡ್ತೇವೆ ನಾವು, ಇದು ಈ ಮಣ್ಣಿನ ಸತ್ಯದಾನೆ, ಈ ಮಣ್ಣಿನ ಮಾಲಿಂಗೇಶ್ವರನಾನೆ, ಈ ಮಣ್ಣಿನ ಧರ್ಮದೈವಗಳಾನೆ, ಇದು ಸತ್ಯ.
ಇದು ಸತ್ಯ. ಇದರಲ್ಲಿ ಯಾವುದೇ ಒಂದು ರೀತಿಯ ಒಂದು ರೀತಿಯ ಕಲ್ಪನೆ ಅಲ್ಲ, ಯಾವುದೇ ರೀತಿಯ ದುರುದ್ದೇಶ, ಅದು ಆ ಅಧಿಕಾರ ಮತ್ತೊಂದು ಈ ವೇದಿಕೆಯಲ್ಲಿ ಯಾವ ಏನೂ ಇಲ್ಲ.